ಎಲ್ಲರಿಗೂ ನಮಸ್ಕಾರ, Kinis Vasari YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ.
ಫ್ರೆಂಡ್ಸ್, ಮತ್ತು ನಿಮ್ಮ ಊರಲ್ಲಿ ಮಳೆ ಎಲ್ಲ ಹೇಗುಂಟು? ನಮ್ಮ ಊರಲ್ಲಿ ಹೇಳುವುದೇ ಬೇಡ ಮಾರೆ, ಭಯಂಕರ ಜೋರು ಸುರಿತಾ ಉಂಟು. ಬಿಸಿಲಿರಬೇಕಾದ್ರೆ ಯಾವಾಗಲೂ ಹೇಳೋದು, ಅಯ್ಯೋ ವಾ ದೊಂಬು ಮಾರೆ, ಎಂಚಿ ಸೆಕೆ ಮಾರೆ, ಎಂಚಿ ಸಾವು ಮಾರೆ, ಬರ್ಸ ಒಂಜಿ ಯಾಪ ಬರ್ಪುಂಡ ಅಂದ ಆಪುಂಡ ಅಂತ ಹೇಳ್ತೇವೆ. ಮಳೆ ಬಂದಾಗ ಸ್ಟಾರ್ಟ್, ಎರಡೇ ಎರಡು ದಿನದ್ದು ಮಳೆಗೆ ಎಲ್ಲರೂ ಕೂಡ ಸುಸ್ತಾಗಿ ಹೋಗಿದ್ದೇವೆ. ಅಷ್ಟು ಮಳೆ ಸುರಿತಾ ಉಂಟು, ಸಿಕ್ಕಾಪಟ್ಟೆ ಮಳೆ ಆಗ್ತಾ ಇದೆ. ಹಾಗೆ ಎಲ್ಲರೂ ಕೂಡ ಕೇರ್ಫುಲ್ಲಾಗಿ ಜಾಗ್ರತೆ ಆಗಿರಿ ಮಳೆಗೆ ಅಂತೇಳಿ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೇನೆ. ಬನ್ನಿ, ಇವತ್ತಿನ ಸ್ಪೆಷಲ್ ರೆಸಿಪಿ ಅಂತ ಅಂತ ಹೇಳಿದರೆ ಜೀವುಗುಜ್ಜೆ ಒಂದು ಗಸಿ ಮಾಡ್ತಾ ಇದ್ದೇನೆ. ಸೇಮ್ ನಮ್ಮ ಬಟಾಟೆ ವಾಗು ಮಾಡುವ ಶೈಲಿಯಲ್ಲೇ ಸ್ವಲ್ಪ ಅಲ್ಟ್ರ್ ಮಾಡಿ ಹಾಗೆ ಇಲ್ಲಿ ನಾನು ಜೀವುಗುಜ್ಜೆ ಒಂದು ಗಸಿಯನ್ನು ಮಾಡ್ತಾ ಇದ್ದೇನೆ. ಇಲ್ಲಿ ಜೀವುಗುಜ್ಜೆ ಗಸಿ ಮಾಡಲಿಕ್ಕೂ ಅಷ್ಟೇ ನಾವು ಬಿಬ್ಬು ಅಂದರೆ ಈ ಹಸಿ ಗೇರು ಬೀಜ ಏನಿರುತ್ತೆ, ಸಾಧಾರಣ ಏಪ್ರಿಲಲ್ಲಿ ಹಾಗೆಲ್ಲ ಸಿಗುವಂಥದ್ದು, ಅದನ್ನು ಫ್ರೀಝರಲ್ಲಿ ನಾವು ಸ್ಟೋರ್ ಮಾಡಿ ಇಡ್ಬೋದು. ಒಂದು ಪ್ಯಾಕೆಟಲ್ಲಿ ಹಂಡ್ರೆಡ್ಸ್ ಅಷ್ಟು ಬರ್ತದೆ. ಹಾಗೆ ಅದು ಸ್ವಲ್ಪ ಬೇಕಾಗತ್ತೆ. ಆಮೇಲೆ ಜುಗುಜ್ಜೆ ಹೇಗೂ ಬೇಕೇ, ನಾನು ಅರ್ಧ ಜುಗುಜ್ಜೆ ಇಲ್ಲಿ ಪೋಡಿ ಮಾಡಿ ಮಿಕ್ಕಿದ್ದನ್ನು ಇಲ್ಲಿ ನಾನು ಜುಗುಜ್ಜೆ ಒಂದು ವಾಗು, ಬಟಾಟೆ ವಾಗು ಮಾಡೋ ಥರನೇ ಇಲ್ಲಿ ಮಾಡ್ತಾ ಇದ್ದೇನೆ. ಹಾಗೆ ಅರ್ಧ ಜುಗುಜ್ಜೆಯನ್ನು ತಗೊಂಡಿದ್ದೇನೆ. ಅದೇ ರೀತಿ ಒಂದು 3-4 ನಾನು ನುಗ್ಗೆಕಾಯನ್ನು ತಗೊಂಡಿದ್ದೇನೆ. ನುಗ್ಗೆಕಾಯಿ ನಾರೆಲ್ಲ ತೆಗೆದು ಚೆಂದ ಮಾಡಿ ಕಟ್ ಮಾಡಿ ಆಯಿತು. ಪದೇ ಪದೇ ತೋರಿಸೋದಿಲ್ಲ, ತುಂಬ ವೀಡಿಯೋಸಲ್ಲಿ ಆಲ್ರೆಡಿ ತೋರಿಸಿದ್ದೇನೆ ನಾರೆಲ್ಲ ತೆಗೆದು ಹೇಗೆ ಕಟ್ ಮಾಡೋದು ಅಂತ. ಹಾಗೆ ಜುಗುಜ್ಜೆ ಕೂಡ ಅಷ್ಟೇ, ಗಸಿಗೆ ನಾವು ನೋಡಿ ಈ ರೀತಿ ಕಟ್ ಮಾಡ್ಕೊಳ್ತೇವೆ. ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ದೀವಿ ಹಲಸು ಅಂದರೆ ಸ್ವಲ್ಪ ಸಾಫ್ಟಾಗಿ ಒಳ್ಳೆ, ಅಂದರೆ ಬೇಗ ಬೇಯ್ತದೆ, ಸಾಫ್ಟಾಗಿರ್ತದೆ. ಅದೇ ಬ್ರೆಡ್ ಫ್ರೂಟ್ ಅಂತ ಹೇಳ್ತೇವೆ. ಹಾಗೆ ಇಲ್ಲಿ ಮತ್ತು ಈ ಹಸಿ ಗೇರು ಬೀಜ ಹೇಳ್ತೇವೆ. ಇಲ್ಲ ನೀವು ಗೇರು ಬೀಜ ಅಂಗಡಿಯಿಂದ ತಂದದ್ದು ಭಾಗ ತಗೊಂಡ್ರೂ ಆಗುತ್ತೆ. ಸ್ವಲ್ಪ ಬಿಸಿ ನೀರಲ್ಲಿ ಹಾಕಿದರೆ ರಪ ರಪ ಸಿಪ್ಪೆ ತೆಗಿಲಿಕ್ಕೆ ಬರ್ತದೆ. ಮಸಾಲೆಗೆ ಇದಕ್ಕೆ ಒಂದು ಸಣ್ಣ ಪ್ಯಾನಲ್ಲಿ ಒಂದು ಸ್ಪೂನಷ್ಟು ಕೊತ್ತಂಬರಿ, ಸ್ವಲ್ಪ ಇಂಗನ್ನು ಹಾಕಿ ಹುರ್ಕೊಳ್ತಾ ಇದ್ದೇನೆ. ಮೆಂತೆ ಬೇಕಂದ್ರೂ ಹಾಕೊಳ್ಬೋದು. ಗಟ್ಟಿ ಇಂಗು ತಂದದಿರಲಿಲ್ಲ ಆಯಿತಾ, ಹಾಗೆ ಸ್ವಲ್ಪ ನಾನು ಪೌಡ್ರ್ ಇಂಗನ್ನು ಹಾಕಿ ಹುರಿದದ್ದು ಇವತ್ತು. ಗಟ್ಟಿ ಇಂಗು ಯೂಶ್ವಲಿ ಹಾಕಿ ಹುರಿಯುವಂಥದ್ದು. ಓಕೆ, ಈಗ ಮಸಾಲೆಗೆ ಇದಕ್ಕೆ ಮತ್ತು ಬ್ಯಾಡಗಿ ಮೆಣಸು ಸ್ವಲ್ಪ ಜಾಸ್ತಿನೇ ಬೇಕು. ಒಂದು 10ರಿಂದ 12 ಹುರಿದಂಥ ಬ್ಯಾಡಗಿ ಮೆಣಸು, ಸ್ವಲ್ಪ ಅರಿಶಿನ, ಸ್ವಲ್ಪ ಹುಣಸೆ ಹುಳಿ, ಇದಷ್ಟನ್ನು ಹಾಕಿ ನುಣ್ಣಗಿನ ಮಸಾಲೆ ರುಬ್ಕೊಳ್ತೇನೆ. ತೆಂಗಿನ ತುರಿ, ಹುರಿದ ಇಂಗು, ಕೊತ್ತಂಬರಿ, ಮೆಣಸು, ಅದೇ ರೀತಿ ಹುಳಿ, ಸ್ವಲ್ಪ ಅರಿಶಿನ ಚಿಟಿಕೆ. ಹಾಗೆ ಒಂದು ಬಾಣಲೆಯಲ್ಲಿ ಒಂದು 3-4 ಸ್ಪೂನಷ್ಟು ಕೊಬ್ಬರಿ ಎಣ್ಣೆಯನ್ನು ಇಟ್ಕೊಂಡಿದ್ದೇನೆ. ಇದರಲ್ಲಿ ಎಣ್ಣೆ ಕಾದ ಕೂಡಲೇ ಒಂದು ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡಿದ್ದೇನೆ. ಸಾಸಿವೆ ಪಟಪಟ ಆದ ಕೂಡಲೇ ನಾವಿಲ್ಲಿ ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಳ್ಬೇಕು. ಅದೇ ರೀತಿ ಒಂದು ಟೊಮೆಟೊವನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕಿ ಹಾಗೆಯೇ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಟೊಮೆಟೊ ಒಳ್ಳೆ ಒಂದು ಫ್ರೈ ಆದ ಕೂಡಲೇ ಇದಕ್ಕೆ ಬೇಕಂದರೆ ಸ್ವಲ್ಪ ಖಾರದ ಪುಡಿ ಹಾಕ್ಕೊಳ್ಳಿ, ಕಲರ್ ಕೂಡ ಒಳ್ಳೆ ಬರುತ್ತೆ. ಮತ್ತು ನಾವು ಬ್ಯಾಡಗಿ ಮೆಣಸು ಮಾತ್ರ ಹಾಕಿರುವಂಥದ್ದಲ್ಲ ಮಸಾಲೆಗೆ, ಊರ ಮೆಣಸು ಹಾಕಲಿಲ್ಲ, ಹಾಗೆ ಜಾಸ್ತಿ ಖಾರ ಆಗೋದಿಲ್ಲ. ಹಾಗೆ ಬ್ಯಾಡಗಿ ಮೆಣಸು ಅಂದರೆ ಅಷ್ಟು ಖಾರ ಇರುವುದಿಲ್ಲ, ಹಾಗೆ ಅದಕ್ಕೋಸ್ಕರ ಮಸಾಲೆಗೆ ಜಾಸ್ತಿ ಬ್ಯಾಡಗಿ ಮೆಣಸು ಹಾಕ್ಕೊಳ್ಳಿ. ಐಡಿಯಾ ಇದು. ಇಲ್ಲಿ ಮಸಾಲೆಯಲ್ಲಿ ಸ್ವಲ್ಪ ಟೊಮೆಟೊ ಹುರಿಬೇಕಾದ್ರೆ ಸ್ವಲ್ಪ ಮೆಣಸು ನುಡಿಯನ್ನು ಹುರ್ಕೊಳ್ಬೇಕು. ಅದೇ ರೀತಿ ಇಲ್ಲಿ ಬಿಡಿಸಿಟ್ಟಂಥ ಗೇರುಬೀಜ, ಈ ಹಸಿ ಬಿಬ್ಬೋ, ಅದೇ ರೀತಿ ಫ್ರೋಝನ್ ಬಟಾಣಿ ಕೂಡ ಚೆಂದ ಮಾಡಿ ತೊಳೆದಿಟ್ಟಿದ್ದೇನೆ. ಫ್ರೆಂಡ್ಸ್, ಇವಾಗ ಇಲ್ಲಿ ಟೊಮೆಟೊ ಹುರಿಬೇಕಾದ್ರೇ ಮೆಣಸಿನ ಪುಡಿಯನ್ನು ಒಂದೆರಡು ಸ್ಪೂನಷ್ಟು ಹಾಕ್ಕೊಂಡು ಹುರ್ಕೊಳ್ಳಿ. ಮೆಣಸಿನ ನಾವು ಬ್ಯಾಡಗಿ ಮೆಣಸನ್ನು ಬಿಸಿಲಿರುವ ಟೈಮಲ್ಲಿ ಬೇಸಿಗೆಯಲ್ಲಿ ತಂದು ಒಂದು 3-4 ಕೆಜಿ ಹಾಗೆ ಒಣಗಿಸಿ ಮಿಲ್ಲಲ್ಲಿ ಕೊಟ್ಟು ಪೌಡ್ರ್ ಮಾಡಿಸಿ ಇಡುವಂಥದ್ದು. ಅದು ನಮಗೆ ಈ ಇನ್ನು ಅಣಬೆ ಸಿಗುವಾಗ ಅಣಬೆದು ಪಣ್ಣ ಉಪ್ಕರಿ ಮಾಡಲಿಕ್ಕೆಲ್ಲ ತುಂಬ ಸೂಪರ್ ಆಗಿರುತ್ತೆ. ತುಂಬ ಖಾರ ಇರೋದಿಲ್ಲ, ಕಲರ್ ಮಾತ್ರ ಸಖತ್ತಾಗಿ ಬರ್ತದೆ. ಹಾಗೆ ಇಲ್ಲಿ ಫ್ರೋಝನ್ ಬಟಾಣಿ ತೊಳೆದಿಟ್ಟದ್ದು, ಅದೇ ರೀತಿ ಬಿಬ್ಬೋ ಗೇರುಬೀಜ ಸುಲಿದಿರುವಂಥದ್ದು, ಇದನ್ನು ಹಾಕಿ ಚೆಂದ ಮಾಡಿ ಎಲ್ಲವನ್ನು ಒಟ್ಟಿಗೆ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಆಮೇಲೆ ಇದರಲ್ಲಿ ನಾವು ಜೀವುಗುಜ್ಜೆ ಮತ್ತು ಇವಾಗ ನುಗ್ಗೆಕಾಯಿ ಕಟ್ ಮಾಡಿರುವಂಥದ್ದು ಇದೆಯಲ್ವ, ಇದನ್ನು ಇದರಲ್ಲೇ ಹಾಕ್ಕೊಂಡು ಸ್ವಲ್ಪ ಬೇಯಿಸ್ಕೊಳ್ಳೋಣ. ಜೀವುಗುಜ್ಜೆ ಮತ್ತು ನುಗ್ಗೆ ಈ ಹೋಳುಗಳನ್ನು ಇದರಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ಸ್ವಲ್ಪ ಅದು ಮುಳುಗುವಷ್ಟು ನೀರನ್ನು ಹಾಕ್ಕೊಂಡು ಬೇಯಿಸ್ಕೊಳ್ತಾ ಇದ್ದೇನೆ. ಒಂದು ಕುದಿ ಬಂದರೆ ಸಾಕು. ಇದು ಒಂದು ಕುದಿ ಬಂದ ಮೇಲೆ ಸ್ವಲ್ಪ ಮುಚ್ಚಿಡೋಣ ಹಾಗೆ. ಆಮೇಲೆ ನಾವು ಮಸಾಲೆಯನ್ನು ಹಾಕೋಣ. ಯಾಕಂದರೆ ಇದು ಒಂದು ಕುದಿ ಬರುವ ತನಕ ಬೇಯಿಸಿದರೆ ಸಾಕು, ಪಟ್ಟಂತ ಆಗಲೇ ಬೆಂದೋಗ್ಬಿಡುತ್ತೆ. ಇಲ್ಲ ಮಸಾಲೆ ಕೂಡ ಒಟ್ಟಿಗೆ ಇಡ್ಬೋದು, ಹಾಗೇನಿಲ್ಲ. ಇವಾಗ ಇದು ಕುದಿ ಬರ್ತಾ ಇದೆ ನೋಡಿ, ಕುದಿ ಬಂತು. ಇವಾಗ ಮಸಾಲೆಯನ್ನು ಹಾಕೊಳ್ತಾ ಇದ್ದೇನೆ. ನುಣ್ಣಗೆ ರುಬ್ಬಿರುವಂಥ ಮಸಾಲೆ. ಈ ಕಡೆಯಿಂದ ಮೆಣಸಿನ ಹುಡಿ ಹಾಕಿ ಹುರಿದದ್ದು ಕೂಡ ಇದೆ, ಕಲರ್ ಕೆಂಪು ಬರುತ್ತೆ. ಹಾಗೆ ಈ ಮಸಾಲೆಯಲ್ಲಿ ಕೂಡ ನಾವು ಬ್ಯಾಡಗಿ ಮೆಣಸು ಜಾಸ್ತಿ ಬಳಸಿದ್ದೇವಲ್ವ, ಹಾಗೆ ಅದು ಕೂಡ ಕಲರ್ ಒಳ್ಳೆ ಬರುತ್ತೆ. ತುಂಬಾ ಸೂಪರ್ ಆಗಿರುವಂಥ ವಾಗು, ಜೀವುಗುಜ್ಜೆ ವಾಗು ಅಂತ ಮಾಡಿದ್ದು ನಾನು. ಹಾಗೆ ಅದೇ ರೀತಿ ಉಪ್ಪು ಮಾತ್ರ ಆವಾಗಲೇ ಹಾಕಲಿಕ್ಕೆ ಮರ್ತೋಯ್ತು, ಆದರೆ ಇವಾಗ ಹಾಕ್ತಾ ಇದ್ದೇನೆ. ಓಕೆ, ಅದೇ ರೀತಿ ಮಿಕ್ಸಿ ಜಾರ್ ತೊಳೆದ ನೀರನ್ನು ಸ್ವಲ್ಪ ಹಾಕ್ಕೊಂಡಿದ್ದೇನೆ. ಇದು ಎಲ್ಲವನ್ನು ಹಾಕಿ ಒಂದು ಒಳ್ಳೆ ಚಂದ ಕುದಿ ಬರಲಿ. ಅಷ್ಟರಲ್ಲಿ ಕುಚ್ಚಲಕ್ಕಿ ಬಿಸಿ ಬಿಸಿ ಅನ್ನ ನಾನೊಂದು ಬಸಿದು ಬರ್ತೇನೆ, ಆಮೇಲೆ ಊಟ ಮಾಡೋಣ. ಇವಾಗ ಇದನ್ನು ಮುಚ್ಚಿಡ್ತೇನೆ. ಅಲ್ಲೇ ಒಂದು ಕುದಿ ಬಂದು ಚಂದ ಬೇಯ್ತದೆ. ಒಗ್ಗರಣೆ ಹೇಗೂ ಅದರಲ್ಲೇ ಹಾಕಿಯೇ ನಾವು ಮಾಡಿರುವಂಥದ್ದಲ್ಲ, ಹಾಗೆ ಮತ್ತು ಇನ್ನು ಒಗ್ಗರಣೆ ಎಲ್ಲ ಹಾಕಲಿಕ್ಕೆ ಏನಿಲ್ಲ, ಇಷ್ಟೇ ಮುಗೀತು. ನಮ್ಮ ಜೀವುಗುಜ್ಜೆಯ ವಾಗು ಅಂತ ಹೇಳ್ಬೋದು. ಬಟಾಟೆ ವಾಗು ಸೇಮ್ ಅದೇ ರೀತಿ ಬಟಾಟೆಯ ಬದಲಿಗೆ ಇಲ್ಲಿ ಆಲೂಗಡ್ಡೆ ಬದಲಿಗೆ ಜೀವುಗುಜ್ಜೆ ದೀವಿ ಹಲಸನ್ನು ಹಾಕಿ ಮಾಡಿರುವಂಥದ್ದು. ಸಖತ್ತಾಗಿತ್ತಂದರೆ ತುಂಬ ರುಚಿಯಾಗಿತ್ತು. ಪೂರಿ ಆಗುತ್ತೆ, ಅದೇ ರೀತಿ ಚಪಾತಿಗೆ, ದೋಸೆಗೆ ಇದನ್ನು ಹಾಕೊಂಡು ತಿಂದರೆ ಸ್ವರ್ಗ ಸ್ವರ್ಗ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ಆಲೂಗಡ್ಡೆಗಿಂತ ಜೀವುಗುಜ್ಜೆದೇ ತುಂಬ ಸೂಪರಾಗಿರುತ್ತೆ. ಹಾಗೆ ಇವಾಗ ಇನ್ನು ಊಟ ಮಾಡುವಂಥ ಸಮಯ. ಫ್ರೆಂಡ್ಸ್, ಬಿಸಿ ಬಿಸಿ ಕುಚ್ಚಲಕ್ಕಿ ಅನ್ನದ ಜೊತೆ ಬಿಸಿ ಬಿಸಿ ಜೀವುಗುಜ್ಜೆ ಸಾಂಗ್. ಮಳೆ ಬರುವಾಗ ಈ ರೀತಿ ಊಟ ಮಾಡಬೇಕು, ಆಹಾ ಹೇಳೋದೇ ಬೇಡ, ಸ್ವರ್ಗ ಸ್ವರ್ಗವೇ. ಹಾಗೆ ನಿಮಗೆ ಖಂಡಿತವಾಗಿ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡಿ. ಹಾಗೆ ಎಲ್ಲ ವೀಡಿಯೋಸ್ ಲಿಂಕ್ಗಳನ್ನು ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆ ತಪ್ಪದೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಆಯಿತಾ. ಅದೇ ರೀತಿ ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. Kinis Vasari YouTube ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿದರೆ
ಅದೇ ರೀತಿ Kinis Vasari
YouTube ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿದರೆ ನೋಟಿಫಿಕೇಶನ್ ಬರ್ತಾ.